ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ಮದುವೆ ಮನೆಯಲ್ಲಿ ಸೈಡ್ ಒಂದು ಡಿಶ್ ಆಗಿ ಇರುವಂತಹ ಪೈನಾಪಲ್ ಗೊಜ್ಜು ಹೇಗೆ ಮಾಡುವುದೆಂದು ನೋಡೋಣ. ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಮೆಂತೆಯನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಒಂದು ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದರ ಜೊತೆಗೆ ಒಂದು ಎಂಟು ಹತ್ತು ಮೆಣಸಿನಕಾಯಿನ, ಕೆಂಪು ಮೆಣಸಿನಕಾಯಿನ, ನಿಮಗೆ ಯಾವ ಥರದ್ದು ಮೆಣಸಿನಕಾಯಿ ಬೇಕೋ ಆ ಥರದ್ದನ್ನು ಹಾಕ್ಕೊಳ್ಳಿ. ಖಾರದ್ದು ಬೇಕಂದರೆ ಅಥವಾ ಮೀಡಿಯಮ್ ಖಾರ ನೋಡಿಕೊಂಡು, ನಾನಿಲ್ಲಿ ಮೀಡಿಯಮ್ ಖಾರ ನೋಡಿನೇ ತೊಗೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ಕರಿಬೇವು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಎರಡು ಮೂ ಎರಡರಿಂದ ಮೂರು ಸ್ಪೂನಷ್ಟು ಬಿಳಿ ಎಳ್ಳನ್ನು ಕೂಡ ನಾನು ಏನು ಮಾಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ನೀಟಾಗಿ ಎಲ್ಲದು ಫ್ರೈ ಮಾಡ್ಕೋಬೇಕು, ನೀಟಾಗಿ ಎಲ್ಲ ಫ್ರೈ ಆಗಬೇಕು. ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ತುರಿಯನ್ನು, ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಹಸಿ ಕೊಬ್ಬರಿ ತುರಿ ಹಾಕ್ಕೊಂಡಿಲ್ಲ, ಒಣ ಕೊಬ್ಬರಿ ತುರಿ. ಎಲ್ಲ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಬಿಳಿ ಎಳ್ಳು, ಆಮೇಲೆ ಮೆಂತೆ ಎಲ್ಲವೂ ಚೆಂದಾಗಿ ಅದೇನಾಗಬೇಕು, ಕೆಂಪಾಗಿ ಫ್ರೈ ಆಗಬೇಕು. ಅದ್ರ ಜೊತೆಗೆ ಅದರ ಘಮ ಬರಬೇಕು. ಘಮ ಬಂದಾಗ ಅದು ಫ್ರೈ ಆಗಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದೇ ಅದರ ಜೊತೆಯೇ ಈ ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಕೂಡ ಫ್ರೈ ಆಗುತ್ತೆ. ನೋಡಿ, ಈಗ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣ ಉರಿ ಒಳಗೇ ಇದನ್ನೆಲ್ಲ ನಾವೇನು ಮಾಡ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಫ್ರೈ ಆಗಿದೆ, ಕೆಂಪಾಗಿದೆ ಕೂಡ ನೋಡಿ. ನಾನು ಇದನ್ನು ಗ್ರೈಂಡ್ ಮಾಡಿಕೊಂಡು ಬರ್ತೀನಿ. ನೋಡಿ, ಈ ಥರ ಕಲ್ಲರ್ ಬಹಳ ಚೆಂದಾಗಿ ಬರುತ್ತೆ ನೋಡಿರಿ. ಇವಾಗ ಮತ್ತೆ ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ಇದನ್ನು ನಾವು ಒಂದು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಾಗಿ ಆಮೇಲೆ ಬೇಕಂದಾಗ ನಾವು ಅನ್ನದ ಜೊತೆ ಕಲಿಸ್ಕೊಂಡು ಕೂಡ ತಿನ್ಬೋದು, ಸೈಡ್ ಡಿಶ್ ಆಗಿ ಇಟ್ಕೋಬೋದು, ಚಪಾತಿ ಜೊತೆ ತಿನ್ಬೋದು, ಚಪಾತಿ, ರೊಟ್ಟಿ, ದೋಸೆ ಎಲ್ಲದ್ರ ಜೊತೆಯೂ ಕೂಡ ತಿನ್ಬೋದು. ನಾನಿಲ್ಲಿ ಆ ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಪೈನಾಪಲನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು ಅದನ್ನು. ಅದ್ರ ಜೊತೆಗೆ ಮತ್ತೊಂದು ಬಟ್ಲಷ್ಟು ಪೈನಾಪಲನ್ನು ನಾನು ಮಿಕ್ಸಿಯಲ್ಲಿ ಮಾಡಿಕೊಂಡು ಒಂದು ಬಟ್ಲಷ್ಟು ಹಾಕ್ತಾಯಿದ್ದೀನಿ. ಹಾಕೋರು ಬರೀ ಪೈನಾಪಲನ್ನು ಕಟ್ ಮಾಡಿ ಈ ರೀತಿ ಒಂದು ಬಟ್ಲು ಹಾಕ್ತಾರೆ. ನಾವು ಪೈನಾಪಲ್ ಗೊಜ್ಜು ಅಂದಮೇಲೆ ಅದರ ಫ್ಲೇವರೇ ಜಾಸ್ತಿ ಬರಬೇಕನ್ನೋ ಒಂದು ಉದ್ದೇಶಕ್ಕೆ ನಾನು ಪೈನಾಪಲನ್ನು ಏನು ಮಾಡಿದ್ದೀನಿ, ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಿಡ್ಕೊಂಡಿದ್ದೀನಿ. ಅದು ನೀಟಾಗಿ ಎಣ್ಣೆಲಿ ಕುದಿಯುವಂಥ ಟೈಮ್ ಒಳಗೆ ನಾವು ಮಾಡಿಟ್ಕೊಂಡಂತಹ ಮಸಾಲೆಯನ್ನು ಆ ಒಂದು ಅದಕ್ಕೆ ಹಾಕಬೇಕು. ನಂತರ ಲಿಂಬೆ ಹಣ್ಣಿನ ಗಾತ್ರದೊಳಗೆ ನಾನು ಹುಣಸೆಹಣ್ಣನ್ನು ತೊಗೊಂಡಿದ್ದೆ, ಅದನ್ನು ನೆನೆಸ್ಕೊಂಡು ರಸ ಹಾಕಿದ್ದೀನಿ. ಅಷ್ಟೇ ಪ್ರಮಾಣದಾಗ ಸ್ವಲ್ಪ ಬೆಲ್ಲ ಕೂಡ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಕೂಡ ಜಾಸ್ತಿನೇ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಬೆಲ್ಲ ಹೆಚ್ಚು ಕಮ್ಮಿ ಹಾಕಿದ್ದೀನಿ ನಾನು. ಇದು ನೀಟಾಗಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಆ ತಳ ಬಿಟ್ಕೋಬೇಕು, ಆ ಥರ ಇದೇನಾಗಬೇಕು, ನಿಧಾನ ಉರಿ ಒಳಗೆ ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ನಾನು ಆ ಒಂದು ಜಾರೊಳಗಿದ್ದಂತಹ ಸ್ವಲ್ಪ ಆ ಗ್ರೇವಿ ಕೂಡ ಅದನ್ನು ನಾನು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ನಾನು ಏನು ಮಾಡಿದೆ, ಈ ಒಂದು ಕುದಿ ಒಳಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನೀಟಾಗಿ ಒಂದು ಸಣ್ಣ ಉರಿ ಒಳಗೆ ಈ ಒಂದು ಗೊಜ್ಜನ್ನು ನಾವೇನು ಮಾಡ್ಕೋಬೇಕಾಗತ್ತೆ, ಬೇಯಿಸ್ಕೋಬೇಕಾಗತ್ತೆ. ಇದನ್ನು ನಾವು ಹೆಚ್ಚು ಕಮ್ಮಿ ಹದಿನೈದು ದಿವಸ ಕೂಡ ಸ್ಟೋರ್ ಮಾಡ್ಕೋಬೋದು. ನಾವು ಇಟ್ಕೊಂಡು ಇದನ್ನು ನೀಟಾಗಿ ನಮಗೆ ಬೇಕಾದಾಗ ಅನ್ನ, ಚಪಾತಿ, ದೋಸೆ ಇದರೆಲ್ಲರ ಜೊತೆಯೂ ನಾವೇನು ಮಾಡ್ಬೋದು, ಇದನ್ನು ತಿನ್ಬೋದು. ನೋಡಿ, ಈಗ ಕುದಿ ಬರ್ತಾ ಇದೆ. ನೀಟಾಗಿ ಈ ಥರ ಕುದಿ ಬರಬೇಕು. ಮತ್ತು ಒಂದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ನಾವು ಹಾಕಿದಂತಹ ಎಣ್ಣೆ ಕೂಡ ಸ್ವಲ್ಪ ಮೇಲಕ್ಕೆ ಬರುತ್ತೆ. ಅದ್ರ ಜೊತೆಗೆ ಆ ಪಾತ್ರೆಯಿಂದ ತಳನ ಬಿಟ್ಕೊಳ್ಳುತ್ತೆ ನೋಡಿ, ಅದು ನೀಟಾಗಿ ಬಿಟ್ಕೊಳ್ಳುತ್ತೆ. ನೀ ಮೇಲ್ಮೇಲೆ ಸ್ವಲ್ಪ ನಿಮಗೆ ಎಣ್ಣೆ ರೆಡ್ಡಿಶ್ ಆಗಿ ಏನು ಮಾಡುತ್ತೆ ಕಾಣಿಸ್ತಾ ಇದೆ, ಅಂದರೆ ಎಣ್ಣೆ ಬಿಟ್ಕೊಳ್ತಾ ಇದೆ ಅಂತ ಅರ್ಥ. ಅದ್ರ ಜೊತೆಗೆ ಇವಾಗ ಕುದೀತಾ ಇದೆ ಅದು. ನೋಡಿ, ಪೈನಾಪಲ್ ಗೊಜ್ಜು ಈಗ ಕುದ್ದು ರೆಡಿಯಾಗಿದೆ. ಇದು ತುಂಬ ರುಚಿಕರವಾದಂತಹ ಒಂದು ಗೊಜ್ಜು. ನಿಮಗೆ ಇಷ್ಟವಾದರೆ ಈ ಒಂದು ಗೊಜ್ಜನ್ನು ನೀವು ಕೂಡ ಮಾಡಿಕೊಳ್ಳಿ ಮತ್ತು ಹೇಗಿದೆ ಎಂದು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.